ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube. Raghavendra ಸ್ವಾಮಿಯವರು ಹುಟ್ಟಿದ ದಿನ. ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. Friends, ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಅಂದರೆ ಇವತ್ತಿನ ದಿನ ಏನಂದರೆ ರಾಘವೇಂದ್ರ ಸ್ವಾಮಿಯವರು ಹುಟ್ಟಿದ ದಿನ. ಸಿಂಪಲಾಗಿ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲಿಲ್ಲ ನನಗೆ, ಸ್ವಲ್ಪ ಲೇಟ್ ಆಗೋಯಿತು. ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು, ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ, ಒಂದು ನಿಮಿಷ. ಸೊ ಇಲ್ಲಿ ನೋಡ್ಬೋದು, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಪೂಜೆ ಮಾಡೋದಕ್ಕೆ. ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ಎಲ್ಲ ತೊಳೆದು ಗಂಧ ಕುಂಕುಮ ಎಲ್ಲ ಹಚ್ಚಿ ಇಟ್ಟಿದ್ದೀನಿ. ಇವಾಗ ಪೂಜೆ ಮಾಡಬೇಕು. ಸೊ ಅಲಂಕಾರ ಮಾಡಬೇಕು ಫಸ್ಟು. ಹೂವೆಲ್ಲ ನೆನ್ನೆ ತೊಗೊಂಬಂದೆ. ನಾವಿರುವಂಥ ಜಾಗದಲ್ಲಿ ಚೆನ್ನಾಗಿ ಹೂ ಹಾರ ಆ ಥರ ಏನೂ ಸಿಗೋದಿಲ್ಲ. ಸಿಗೋದ್ರಲ್ಲೇ ನಾನು ಪೂಜೆ ಮಾಡ್ತೀನಿ. ಸೊ ಇವಾಗ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಹೂವಿನ ಅಲಂಕಾರ ಎಲ್ಲ ಮಾಡಿ. ನಾನು ಇಲ್ಲಿ ನಾನಿರೋಂಥ ಊರಿನಲ್ಲಿ ತುಂಬ ಹೂಗಳು ಸಿಗೋದೇ ಇಲ್ಲ. ತುಂಬ ಅಂದರೆ ತುಂಬ ಕಾಸ್ಟ್ಲಿಲಿ ಮಾರ್ತಾರೆ. ಸೊ ರಾಯರ ಮುಂದೆ ದುಡ್ಡೇನು ಇಂಪಾರ್ಟೆಂಟ್ ಅಲ್ಲ, ಬಟ್ ಹೂ ಚೆನ್ನಾಗಿ ಸಿಗೋದೇ ಇಲ್ಲ ನಮಗೆ ಇಲ್ಲಿ. ಸೊ ಸಿಕ್ಕಷ್ಟು ಸಿಕ್ಕಿದ್ರಲ್ಲಿ ನಾನು ಆದಷ್ಟು ಚೆನ್ನಾಗಿ ಪೂಜೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಪ್ಪು ಅಲಂಕಾರ ಎಲ್ಲ ಮುಗಿಯೋಷ್ಟರಲ್ಲಿ, ಸೊ ನನ್ನ ಹಸ್ಬೆಂಡ್ ಕೂಡ ಹೊರಗಡೆ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಅಲಂಕಾರ ಮಾಡಿ ಅವರು ನಾನು ಇಬ್ಬರು ಒಟ್ಟಿಗೆ ಕೂತು ಪೂಜೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ ಅಷ್ಟೇ. ಸೊ ಅದಕ್ಕೋಸ್ಕರ ಅವ್ರು ಬರೋದ್ರೊಳಗಡೆನೆ ಎಲ್ಲ ಅಲಂಕಾರ ಮಾಡಿ ಕೂತ್ಕೊಳ್ಳೋಣ, ಅವ್ರು ಬಂದಮೇಲೆ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಪೂಜೆ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ದೀನಿ. ಸೊ ಅದಾದಮೇಲೆ ಅಲಂಕಾರ ಎಲ್ಲ ಮುಗಿಯೋದ್ರೊಳಗಡೆ ನನಗೆ ಆದ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ರಾಯರು ಹೇಗೆ ನನ್ನ ಜೀವನದಲ್ಲಿ ಬಂದರು, ನಾನು ಹೇಗೆ ರಾಯರನ್ನ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಇದ್ರ ಬಗ್ಗೆ ಒಂದಿಷ್ಟು ನನಗೆ ಆಗಿರೋಂಥ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನಗೆ ಒಂದು 6-7 ವರ್ಷದಿಂದ ನನ್ನ ಹೆಲ್ತಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದೇನು ಪ್ರಾಬ್ಲಮ್ಮು ಅಂತ ಇವಾಗ ಹೇಳಲ್ಲ ನಾನು, ಮುಂದೆ ಇನ್ನು ಯಾವಾಗಲಾದರೂ ಶೇರ್ ಮಾಡ್ಕೊತೀನಿ. ಸೊ ಆವಾಗ ತುಂಬ ಕಡೆ ಹಾಸ್ಪಿಟಲ್ಗೆಲ್ಲ ತೋರಿಸಿದ್ವಿ, ತುಂಬ ದೇವಸ್ಥಾನಗಳು, ಜ್ಯೋತಿಷ್ಯಗಳು, ಎಲ್ಲೆಲ್ಲ ಯಾರ್ಯಾರು ಎಲ್ಲೆಲ್ಲಿ ಹೋಗಿ ಇಲ್ಲಿ ಕಡಿಮೆ ಆಗುತ್ತೆ, ಅಲ್ಲಿ ವಾಸಿ ಆಗುತ್ತೆ, ಈ ಹಾಸ್ಪಿಟ್ಲಿಗೆ ಹೋಗಿ ಅಥವಾ ಈ ದೇವಸ್ಥಾನಕ್ಕೆ ಹೋಗಿ ಎಲ್ಲ ವಾಸಿ ಆಗುತ್ತೆ ಅಂತ ಸುಮಾರು ಜನ ಎಲ್ಲೆಲ್ಲಿ ತೋರಿಸ್ತಾರೋ, ಎಲ್ಲೆಲ್ಲಿ ಹೇಳ್ತಾರೋ ಅಲ್ಲೆಲ್ಲ ಹೋಗಿ ತೋರಿಸ್ಕೊಂಡು ಬಂದ್ವಿ. ಸುಮಾರು ದುಡ್ಡನ್ನ ಕಳ್ಕೊಂಡ್ವಿ. ಎಲ್ಲಿ ಹೋದ್ರೂ ನಮಗೆ 1% ಕೂಡ ಕಮ್ಮಿ ಆಗಿದೆ ನನಗೆ ಅಂತ ಎಲ್ಲೂ ಅನ್ನಿಸ್ತಾ ಇರಲಿಲ್ಲ. ಆ್ಯಂಡ್ ತುಂಬ ಹಾಸ್ಪಿಟ್ಲಿಗೂ ಕೂಡ ತಿರುಗಾಡಿದೆ. ಹಾಸ್ಪಿಟ್ಲಲ್ಲಿ ಡಾಕ್ಟ್ರಿಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ, ನಿನಗೇನೂ ಆಗಿಲ್ಲ ಅಮ್ಮ, ಎಲ್ಲ ರಿಪೋರ್ಟ್ಸಲ್ಲಿ ನಾರ್ಮಲ್ ಇದೆ, ಯಾಕೆ ಈ ರೀತಿ ಆಗ್ತದೆ ನನಗೆ ಗೊತ್ತಿಲ್ಲ, ನೀನು ಮೋಸ್ಟ್ಲಿ ಸೈಕಿಯಾಟ್ರಿಸ್ಟ್ನ ಭೇಟಿ ಮಾಡು, ಅವರಿಂದ ಏನಾದ್ರು ಸಜೆಷನ್ ಸಿಗ್ಬೋದು ನಿನಗೆ, ನೀನು ಏನೋ ಮಾನಸಿಕ ಮಾಡ್ಕೊಂಡು ಈ ರೀತಿ ನೋವು ಆಗ್ತಿರ್ಬೋದು ನಿನಗೆ ಅಂತ ಹೇಳಿದ್ರು. ಸೊ ಆಯಿತು, ಅದನ್ನು ನೋಡ್ಬಿಡೋಣ ಅಂದ್ಬಿಟ್ಟು ಸೈಕಿಯಾಟ್ರಿಸ್ಟ್ ಹತ್ರನೂ ಹೋದ್ವಿ. ಅಲ್ಲೂ ಏನೂ ನಂಗೆ ಚೇಂಜಸ್ ಅಂತ ಅನ್ನಿಸ್ಲಿಲ್ಲ. ಅವರು ಸುಮಾರು ಒಂದಿಷ್ಟಿಷ್ಟು ಟ್ಯಾಬ್ಲೆಟ್ಸ್ ಅಂತ ಕೊಡೋರು. ಆ ಟ್ಯಾಬ್ಲೆಟ್ಸ್ ತೊಗೊಂಡು ತೊಗೊಂಡು ಬರೀ ನಿದ್ದೆ ಮಾಡ್ತಿದ್ದೆ. ಅದ್ರಲ್ಲಿ ನನಗೇನೂ ವ್ಯತ್ಯಾಸ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಬರೀ ನಿದ್ದೆ ಬರ್ತಿತ್ತೆ ಹೊರತು ನನಗೆ ಪೇಯ್ನ್ ಕಡಿಮೆ ಆಗಿದೆ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಸೊ ಅದಾದಮೇಲೆ ಸುಮಾರು ವರ್ಷಗಳು ಹೋಯಿತು. ಅದೇ ನೋವಿನಲ್ಲೇ ಮದುವೆ ಆಯಿತು, ಮಗುನೂ ಆಯಿತು. ಸೊ ಬರ್ತಾ ಬರ್ತಾ ನಾನು ಇನ್ನೂ ಎಷ್ಟು ದಿನ ಅಂತ ಹೀಗೆ ಇರಬೇಕು, ನಾನು ಇದರಿಂದ ಹೆಂಗಾದರೂ ಹೊರಗಡೆ ಬರಬೇಕು ನಾನು ಅಂತ ಸುಮ್ಮನೆ ಯೋಚನೆ ಮಾಡ್ತಾ ಕೂತಿರ್ತಿದ್ದೆ ಯಾವಾಗಲೂ. ಆವಾಗ ಗೊತ್ತಿಲ್ಲ, ಹೋದ ವರ್ಷ ನಾನು ಒಂದು ವರ್ಷದಿಂದ ರಾಯರ ಪೂಜೆ ಮಾಡ್ತಾಯಿದ್ದೀನಿ. ಸೊ ಹೋದ ವರ್ಷ ಸುಮ್ಮನೆ ಹಿಂಗೆ ಕುಂತಾಗ ಸುಮ್ಮನೆ ನಾನು ಕಣ್ಣು ಮುಚ್ಚಿದ್ರೂ ರಾಘವೇಂದ್ರ ಸ್ವಾಮಿ ಫೋಟೋ ನನ್ನ ಕಣ್ಣು ಮುಂದೆ ಬಂದಂಗೆ ಆಗೋದು, ಮಲ್ಕೊಂಡಾಗ ಕನಸಲ್ಲಿ ರಾಘವೇಂದ್ರ ಸ್ವಾಮಿ ಬಂದಂಗೆ ಆಗೋದು. ಸೊ ನಾನು ಎಲ್ಲಿ ಹೋದ್ರೂ ಬರೀ ಕನಸಲ್ಲಿ ಮನಸ್ಸಲ್ಲಿ ಎಲ್ಲ ರಾಘವೇಂದ್ರ ಸ್ವಾಮಿ, ಫೋನ್ ತೆಗೆದ್ರು ಕೂಡ ರಾಘವೇಂದ್ರ ಸ್ವಾಮಿ. ಸೊ ನನಗನ್ನಿಸ್ತು ಅವ್ರಾಗ ಅವರೇ ನನ್ನ ಜೀವನದಲ್ಲಿ ಬರ್ತಾ ಇದ್ದಾರೆ, ನನ್ನ ನಂಬು, ನನ್ನ ಎಲ್ಲ ನಿನ್ನ ಕಷ್ಟಗಳನ್ನ ವಾಸಿ ಮಾಡ್ತೀನಿ, ನಿನ್ನ ಕಷ್ಟಗಳನ್ನ ಎಲ್ಲ ನಾನು ಕಳೀತೀನಿ ಅಂತ ಈ ರೀತಿ ಸೂಚನೆ ಕೊಡ್ತಿರ್ಬೋದೇನೋ ಅವರು ಅಂತ ಅಂದ್ಕೊಂಡು ನಾನೇನು ಅಂದ್ಕೊಂಡೆ, ನಾನು ಯಾಕೆ ರಾಘವೇಂದ್ರ ಸ್ವಾಮಿನ ಪೂಜೆ ಮಾಡಬಾರ್ದು, ಅವ್ರನ್ನ ಯಾಕೆ ನಾನು ನಂಬಾರ್ದು. ತುಂಬ ಜನ ಹೇಳ್ತಾರೆ ರಾಘವೇಂದ್ರ ಸ್ವಾಮಿನ ನಂಬಿದವರು ಯಾವತ್ತೂ ಕೆಟ್ಟದಾಗಿಲ್ಲ, ಒಳ್ಳೇದಾಗೇ ಆಗುತ್ತೆ, ನಾವು ಏನು ಅಂದ್ಕೊತೀವೋ ಅದು ರಾಘವೇಂದ್ರ ಸ್ವಾಮಿ ಮಾಡೇ ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ ಅಂತ ತುಂಬ ಜನದಿಂದ ಕೇಳಿದ್ದೆ ನಾನು. ಅಷ್ಟು ತಲೆ ಕೆಡಿಸ್ಕೊಂಡಿರಲಿಲ್ಲ. ಅದಾದಮೇಲೆ ನಂಬೋಣ, ನಾನು ಎಷ್ಟೋ ದೇವ್ರ ಹತ್ರ ಹೋಗಿ ದುಡ್ಡು ಕಳ್ಕೊಂಡಿದ್ದೀನಿ, ಹಾಸ್ಪಿಟ್ಲಲ್ಲಿ ಎಲ್ಲ ಹೋಗಿದ್ದೀನಿ, ಎಲ್ಲೂ ವಾಸಿ ಆಗದೆ ಇರೋದು ಯಾಕೆ ರಾಘವೇಂದ್ರ ಸ್ವಾಮಿ ನನಗೆ ಒಳ್ಳೇದು ಮಾಡಲ್ಲ, ನಾನು ನಂಬ್ತೀನಿ ಅವ್ರನ್ನ, ನಂಬೋಣ ನೋಡೋಣ ಅಂದ್ಬಿಟ್ಟು ಮನಸಾರೆ ನಂಬೋದಕ್ಕೆ ಸ್ಟಾರ್ಟ್ ಮಾಡಿದೆ. ನೀವು ನಂಬ್ತಿರೋ ಬಿಡ್ತಿರೋ, ನಾನು ಯಾವಾಗ ಅವ್ರನ್ನ ನಂಬೋದಕ್ಕೆ ಸ್ಟಾರ್ಟ್ ಮಾಡಿದ್ನೋ ನಮ್ಮ ಮನೆಯಲ್ಲಿ ಒಂದು ಸಣ್ಣ ಫೋಟೋ ಕೂಡ ಇರಲಿಲ್ಲ ಅವ್ರದ್ದು, ಒಂದು ಫೋಟೋನೂ ಇಲ್ಲ ಏನೂ ಇಲ್ಲ. ಹಾಗೆ ಪೂಜೆ ಮಾಡೋಣ, ಮನಸ್ಸಲ್ಲಿದೆ ಅಲ್ವಾ ಸಾಕು, ಪೂಜೆ ಮಾಡೋಣ, ಮತ್ತು ಉಪವಾಸ ಮಾಡೋಣ, ಗುರುವಾರ ಗುರುವಾರದೊತ್ತು ಉಪವಾಸ ಮಾಡೋಣ, ನೋಡೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಫ್ರೆಂಡ್ಸ್, ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಜನ ಯೂಟ್ಯೂಬ್ನಲ್ಲೆಲ್ಲ ಹೇಳ್ತಾ ಇದ್ದಾರೆ, ಹಾಗೆ ಪೂಜೆ ಮಾಡಬೇಕು, ಹೀಗೆ ಪೂಜೆ ಮಾಡಬೇಕು, ಹೀಗೆ ಪೂಜೆ ಮಾಡಿದ್ರೆ ಫಲ ಸಿಗುತ್ತೆ, ರಾಯರ ಅನುಗ್ರಹ ಸಿಗುತ್ತೆ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು, ಸುಮಾರು ಜನ ಹೇಳ್ತಾ ಇದ್ದಾರೆ. ಬಟ್ ನಾನು ಅದು ಏನೂ ನಂಬಲ್ಲ. ಅದು ಒಂದು ಕಡೆ ನಿಜ ಇರ್ಬೋದು, ಬಟ್ ಮುಖ್ಯವಾಗಿ ಬೇಕಾಗಿರೋದು ಭಕ್ತಿ ಅಲ್ವಾ. ಸೊ ನಮ್ಮ ಭಕ್ತಿಯಿಂದ ರಾಯರಿಗೆ ಪೂಜೆ ಮಾಡಿದ್ರೆ ಅದು ಅವ್ರಿಗೆ ಸಲ್ಲಿದ್ರೆ ಅಷ್ಟೇ ಸಾಕು. ಅವರು ಮೇಯ್ನಾಗಿ ನೋಡೋದು ನಮ್ಮ ಭಕ್ತಿ ನೋಡ್ತಾರೆ. ನಾವೆಷ್ಟು ಶ್ರದ್ಧೆಯಿಂದ ಪೂಜೆ ಮಾಡ್ತೀವಿ, ನಾವು ಎಷ್ಟು ಶ್ರದ್ಧೆಯಿಂದ ಅವ್ರನ್ನ ನೆನೆಸ್ಕೊತೀವಿ, ಅದನ್ನು ನೋಡಿ ಅವರು ಫಲ ಅನ್ನೋದನ್ನ ಕೊಡ್ತಾರೆ. ಸೊ ಇದೇ ಪೂಜೆ ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಎಲ್ಲೂ ಕೂಡ ರಾಯರು ಬಂದು ಎಲ್ಲೂ ಹೇಳಿಲ್ಲ. ಹೌದು, ಕೆಲವೊಂದು ವ್ರತ ಅವೆಲ್ಲ ಮಾಡಿದ್ರೆ ನೆರವೇರುತ್ತೆ. ಆದರೆ ಮನಸ್ಸಲ್ಲಿ ಮೊದಲು ಬೇಕಾಗಿರೋದು ಭಕ್ತಿ. ನಾವು ರಾಯರಿದ್ದಾರೆ, ರಾಯರನ್ನ ನಂಬಬೇಕು, ನಾವು ಅವ್ರ ಸೇವೆ ಮಾಡಬೇಕು, ನಾವು ಅವ್ರ ಪೂಜೆ ಮಾಡಬೇಕು ಅಂತ ಫಸ್ಟು ನಂಬಬೇಕು ಅವ್ರನ್ನ. ಅದಾದಮೇಲೆ ಅವರೇ ನಮಗೆ ಅನುಗ್ರಹಿಸ್ತಾರೆ. ನಾನು ಇದೊಂದನ್ನೇ ತಲೇಲಿ ಇಟ್ಕೊಂಡು ನಾನು ರಾಯರ ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ. ಮುಂಚೆ ನಾನು ಗುರುವಾರ ಉಪವಾಸ ಎಲ್ಲ ಮಾಡ್ತಿದ್ದೆ, ಬಟ್ ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ ನನಗೆ ಟ್ಯಾಬ್ಲೆಟ್ಸ್ ಎಲ್ಲ ಇತ್ತು. ಅದರಿಂದ ನನಗೆ ಪೂಜೆ ಎಲ್ಲ ಮಾಡೋದಕ್ಕಾಗಿ ಉಪವಾಸ ಎಲ್ಲ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ತುಂಬ ಕಷ್ಟ ಅಂತ ಅನ್ಸೋದು. ಆವಾಗ ನಾನೇನು ಯೋಚನೆ ಮಾಡಿದೆ ಅಂದರೆ, 15 ದಿನಕ್ಕೊಂದು ಸರ್ತಿ ಏಕಾದಶಿ ಬರುತ್ತೆ ಅಲ್ವಾ, ಏಕಾದಶಿ ಒಂದು ಮಾಡ್ಕೊಳ್ಳೋಣ, ಪ್ರತಿ ಗುರುವಾರ ಗುರುವಾರ ಮಾಡೋದಕ್ಕೆ ತುಂಬಾ ಕಷ್ಟ ಅಂತ ಅನ್ನಿಸ್ತಾಯಿತ್ತು. ಏಕಾದಶಿ ದಿನ ತುಂಬ ಚೆನ್ನಾಗಿ ಮಾಡ್ತೀನಿ ಉಪವಾಸ, ಫುಲ್ ಉಪವಾಸ ಇರ್ತೀನಿ. ಅಂದರೆ ಪೂರ್ತಿ ಏನು ತಿಂದಂತೆ ಉಪವಾಸ ಮಾಡೋದಿಲ್ಲ, ಅದು ನಂಗೆ ಆಗೋದೂ ಇಲ್ಲ. ಒಬ್ಬರು ಬಾಡಿಗೆ ಅಡ್ಜಸ್ಟ್ ಆಗುತ್ತೆ, ಒಬ್ರಿಗೆ ಅಡ್ಜಸ್ಟ್ ಆಗೋದಿಲ್ಲ. ನಾನು ಹಣ್ಣು, ಈ ಸಬ್ಬಕ್ಕಿ ಬರುತ್ತೆ ಅಲ್ವಾ, ಅದ್ರದ್ದು ಕಿಚಡಿ ಥರ ಮಾಡಿಕೊಂಡು ಈ ಥರ ತಿಂದು ಉಪವಾಸನ ಮಾಡ್ತೀನಿ. ಅಂದರೆ ಒನ್ ಟೈಮ್ ಏನಾದರೂ ಉಪವಾಸದ ಐಟಮು, ಅಂದರೆ ಹಣ್ಣುಗಳಾಗಿರ್ಬೋದು, ಹಾಲು, ಈ ರೀತಿ ತಿಂದ್ಬಿಟ್ಟು ಉಪವಾಸ ಮಾಡ್ತೀನಿ. ಸೊ ಇವತ್ತು ರಾಯರ ಹುಟ್ಟುಹಬ್ಬ ಆಗಿರೋದ್ರಿಂದ ಚೆನ್ನಾಗಿ ಪೂಜೆ ಮಾಡೋಣ ಅಂದ್ಬಿಟ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೂವು ಎಲ್ಲ ತಂದಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೊ ನಾನು ಮತ್ತೆ ಇಲ್ಲಿಂದ ನನ್ನ ಅನುಭವನ ಸ್ಟಾರ್ಟ್ ಮಾಡ್ತೀನಿ ಹೇಳೋದಕ್ಕೆ. ಅದಾದಮೇಲೆ ಗುರುವಾರದೊತ್ತು ನಾನು ಉಪವಾಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಬರೀ ಗುರುವಾರ ಗುರುವಾರದೊತ್ತು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ಉಪವಾಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೂರನೇ ವಾರಕ್ಕೇ ರಾಯರು ಮಂತ್ರಾಲಯಕ್ಕೆ ಕರೆಸ್ಕೊಂಡ್ರು ಅವ್ರ ದರ್ಶನ ಕೊಡೋದಕ್ಕೆ. ನನಗೆ ನನ್ನ ತಲೆಯಲ್ಲೂ ಇರಲಿಲ್ಲ ನಾನು ಮಂತ್ರಾಲಯಕ್ಕೆ ಹೋಗ್ತೀನಿ, ಅವ್ರ ದರ್ಶನ ಮಾಡ್ತೀನಿ ಅಂತ. ನಾವು ಅಂದ್ಕೊಂಡು ಇರಲಿಲ್ಲ ಹೋಗ್ತೀವಿ ಅಂತ. ಸಡನ್ನಾಗಿ ನನ್ನ ಹಸ್ಬೆಂಡ್ಗೆ ಕಂಟಿನ್ಯೂ ಆಗಿ 3 ಡೇಸ್ ಹಾಲಿಡೇ ಬಂತು ಆಫೀಸಿಂದ. ಸೊ ಅವರಂದರು, ನಾನಂದೆ ಸುಮ್ಮನೆ ಒಂದು ಮಾತು ಕೇಳಿದೆ, ಹೆಂಗೋ ರಜಾ ಇದೆ ಅಲ್ವಾ, ಮಂತ್ರಾಲಯಕ್ಕೆ ಹೋಗಿ ಬರೋಣ, ಇಲ್ಲಿಂದ ಡೈರೆಕ್ಟ್ ಟ್ರೈನ್ ಇದೆ ನಮಗೆ, ಹೋಗೋಣ ಅಂತ ಅಂದಿದ ತಕ್ಷಣ ಆಯಿತು ಹೋಗೋಣ ಅಂತ ಸಡನ್ನಾಗಿ ಅವರು ಕೂಡ ಒಪ್ಪಿಟ್ರು. ಸೊ ನೀವು ನಂಬ್ತಿರೋ ಇಲ್ವೋ, ನನಗಂತೂ ಶಾಕಿಂಗ್ ಅದು. ಹೋಗಿ ಎರಡೇ ದಿನದಲ್ಲಿ ಟಿಕೆಟ್ ರಿಸರ್ವೇಷನ್ ತೆಗೆದು ಹೋಗಿ ಅವ್ರು ಮಾರನೇ ದಿನ ದರ್ಶನ ತೊಗೊಂಡು ವಾಪಸ್ ಬಂದ್ವಿ ನಾವು. ಸೊ ಅಲ್ಲಿ ಹೋದ್ಮೇಲೂ ಕೂಡ ನಮಗೆ ರೂಮ್ನು ಸಿಗ್ತಾ ಇರಲಿಲ್ಲ. ನಾನು ಬೇಡ್ಕೊಂಡೆ ರಾಯರ ಹತ್ರ, ಅಲ್ಲಿ ಹೋಗಿ ಅವ್ರ ಮುಂದೆ ದೇವಸ್ಥಾನ ಮುಂದೆ ಹೋಗಿ ಬೇಡ್ಕೊಂಡೆ, ಮೊದಲನೇ ಸಲ ನಾನು ನಿಮ್ಮ ಸನ್ನಿಧಾನಕ್ಕೆ ಬಂದಿದ್ದೀನಿ, ನಮಗೆ ಉಳ್ಕೊಳ್ಳೋಕ್ಕೆ ನಿಮ್ಮ ಮಠದಿಂದನೇ ನಮಗೆ ಒಂದು ರೂಮ್ ಅನ್ನೋದನ್ನ ಕೊಡಿಸಿ, ನಮಗೆ ಹೊರಗಡೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ರೂಮ್ಗಳು, ನಿಮ್ಮ ಮಠದಿಂದನೇ ನನಗೆ ರೂಮ್ ಬೇಕು, ಹೇಗಾದರೂ ಮಾಡಿ ನಮ್ಗೆ ಅಲ್ಲಿದೆ ನಿಮ್ಮ ಮಠದೇ ರೂಮ್ ಬೇಕು ನನಗೆ, ಟ್ರೈ ಮಾಡೋಣ ಅಂದ್ಬಿಟ್ಟು ಈ ಥರ ಕೇಳಿಕೊಂಡು ಹೋದ್ವಿ. ಹೋಗಿ ಸುಮಾರು ಲೈನ್ ನಿಂತಿತ್ತು, ಕೊಡ್ತಾಯಿದ್ರು, ಕೀಸ್ ಎಲ್ಲ ಕೊಡ್ತಾಯಿದ್ರು. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಲಾಸ್ಟ್ ಕೀ ನಮಗೆ ಕೊಟ್ಟಿದ್ದು, ಲಾಸ್ಟ್ ಕೀ ಅವರು ನಮಗೆ ಕೊಟ್ಟಿದ್ದು. ರೂಮ್ಸ್ ಎಲ್ಲ ಖಾಲಿಯಾಗಿದೆ, ಇನ್ನು ಹಿಂದಿನವರೆಲ್ಲ ಹೋಗ್ಬಿಡಿ, ಇದೇ ಲಾಸ್ಟ್ ಕೀ ಇವ್ರಿಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರು ಅವರು. ನಮಗೆ ಫುಲ್ಲು ಶಾಕು, ಒಂಥರ ಖುಷಿ ಆಗ್ತಾಯಿದೆ ಮನಸ್ಸಲ್ಲಿ. ರಾಯರು ನಮ್ಮ ಕೈ ಬಿಟ್ಟಿಲ್ಲ, ಇಲ್ಲ ಅವರು ಸನ್ನಿಧಾನಕ್ಕೆ ಕರ್ಸ್ಕೊಂಡ್ರು ಕೂಡ ನಮಗೆ ರೂಮ್ ಸಿಗೋ ರೀತಿ ಮಾಡಿದ್ರು ಅಂದ್ಬಿಟ್ಟು. ಅದಾದಮೇಲೆ ಮೃತ್ತಿಕೆ ಪ್ರಸಾದ ಎಲ್ಲಿ ಸಿಗುತ್ತೋ ಇಲ್ವೋ ಅಂತ ನಂಗೆ ಗೊತ್ತಿಲ್ಲ, ಅದನ್ನು ಕೂಡ ಸಿಗೋ ರೀತಿ ಮಾಡಿದ್ರು. ಸೊ ಇದು ನನ್ನ ಅನುಭವ. ಸೊ ಅದಾದಮೇಲೆ ನಾನು ನನ್ನ ಹಸ್ಬೆಂಡ್ ಕೂತ್ಕೊಂಡು ಸುಮಾರು ಹೊತ್ತು ಹೂ ಪ್ರಸಾದ ಕೇಳಿದ್ವಿ. ಏನೋ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ಗೆ ಇನ್ನೂ ಹೂ ಪ್ರಸಾದ ಕೊಡ್ತಾ ಇಲ್ಲ ರಾಯರು. ನನಗೆ ಆಮೇಲೆ ಒಬ್ಬಳೇ ಕೂತ್ಕೊಂಡು ಕೇಳಿದಾಗ ಹೂ ಪ್ರಸಾದ ಕೊಟ್ಟರು.
ಹಾಯ್ ಫ್ರೆಂಡ್ಸ್, ಇದು ಆ್ಯಕ್ಚುಲಿ ನಿನ್ನೆದು ಕಂಟಿನ್ಯೂಯೇಷನ್ ವೀಡಿಯೋ. ನಿನ್ನೆ ನನಗೆ ಫುಲ್ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಫುಲ್ ಬ್ಯುಸಿ ಆಗಿಬಿಟ್ಟೆ. ನಿನ್ನೆ ಆ್ಯಕ್ಚುಲಿ ನಾನು ರಾಯರು ಹುಟ್ಟಿದಬ್ಬ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡಿದೆ, ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಸೊ ಅದಾದಮೇಲೆ ಇವತ್ತು ರಾಯರು ಹುಟ್ಟಿದಬ್ಬ ಇರೋದ್ರಿಂದ ಏನಾದರೂ ಮನೆಯಲ್ಲಿ ಸಿಹಿ ಮಾಡೋಣ ಅಂತ ಅಂದ್ಕೊಂಡು ಜಾಮೂನು ಮತ್ತು ಅದನ್ನೇ ನೈವೇದ್ಯ ಮಾಡಿದೆ.
ಪಾಯಸ ಮಾಡಿ
ಗೊತ್ತಿಲ್ಲ ಅದು ಮಾಡ್ಬೋದೋ ಇಲ್ವೋ ಅಂತ, ಬಟ್ ನಮ್ಮ ಖುಷಿ, ನಮ್ಮ ಮನಸ್ಸಲ್ಲಿ ಭಕ್ತಿ, ನಾವು ಏನು ಕೊಟ್ರು ದೇವ್ರು ಸ್ವೀಕರಿಸ್ತಾರೆ, ರಾಯರು ಸ್ವೀಕರಿಸ್ತಾರೆ ಅಂತ ಅಂದ್ಕೊಂಡು ಜಾಮೂನು ಮತ್ತು ಪಾಯಸನ ಮಾಡಿ ಅದನ್ನೇ ನೈವೇದ್ಯ ಮಾಡಿದೆ. ಜಸ್ಟ್ ನಾನು ಇಟ್ಬಿಟ್ಟು ರಾಯರ ಹತ್ರನೂ ಕೂಡ ಬೇಡ್ಕೊಂಡೆ. ನನಗೆ ಗೊತ್ತಿಲ್ಲ ಏನು ನೈವೇದ್ಯ ಮಾಡಬೇಕು ಅಂತ. ನನಗೆ ಸಂತೋಷ ಆಗಿರೋದ್ರಿಂದ ನನಗೇನು ಇಷ್ಟ ಆಗುತ್ತೋ, ನಿಮ್ಗೆ ಏನು ಕೊಡಬೇಕು ಅಂತ ಇಷ್ಟ ಆಗುತ್ತೋ ಆ ಒಂದು ನೈವೇದ್ಯನ ಮಾಡಿಡ್ತಾ ಇದ್ದೀನಿ, ನೀವು ಸ್ವೀಕರಿಸಿ ಅಂತ ಹೇಳಿದ ತಕ್ಷಣ ಅವ್ರು ಹೂ ಪ್ರಸಾದ ಕೊಟ್ಟರು, ನಾನು ಸ್ವೀಕರಿಸಿದ್ದೀನಿ ಅಂತ. ಸೊ ಅದು ತುಂಬ ಖುಷಿ ಆಯಿತು. ಅದಾದಮೇಲೆ ಪೂಜೆ ಎಲ್ಲ ಮುಗೀತು, ನೈವೇದ್ಯ ಎಲ್ಲ ಮುಗೀತು. ಅದಾದಮೇಲೆ ನಿನ್ನೆ ರಾಯರು ಹುಟ್ಟಿದಬ್ಬ ಇರೋದ್ರಿಂದ ರಾಯರ ಹತ್ರ ಏನಾದರೂ ಬೇಡ್ಕೊಂಡ್ರೆ ಅದು ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಮನಸ್ಸಲ್ಲಿರೋದನ್ನ ಕುತ್ಕೊಂಡು ಬೇಡ್ಕೊಂಡೆ. ಅದಕ್ಕೂ ಕೂಡ ರಾಯರು ಹೂ ಪ್ರಸಾದ ಕೊಟ್ಟರು. ಆ ವಿಡಿಯೋನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೆಲ್ಲ ಆಯಿತು ನಿನ್ನೆ. ಅದಾದಮೇಲೆ ನನಗೆ ನಿನ್ನೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ ವೀಡಿಯೋ. ಸೊ ನಿನ್ನೆದೇ ಕಂಟಿನ್ಯೂಯೇಷನ್ ವೀಡಿಯೋ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ಮಧ್ಯಾಹ್ನ 2 ಗಂಟೆ ಆಗ್ತಾ ಬಂತು. ಇವಾಗ ನನ್ನ ಮಕ್ಳಿಗೆ ಸ್ಕೂಲ್ ಬಿಡೋ ಟೈಮು. ಇವಾಗ ಅವಳನ್ನ ಹೋಗಿ ಕರ್ಕೊಂಬರ್ಬೇಕು. ನನ್ನ ಹಸ್ಬೆಂಡ್ಗೆ ಈಗ ಬರೋಕ್ಕಾಗಲ್ಲ, ನೀನೇ ಹೋಗಿ ಕರ್ಕೊಂಬಾ, ನಂಗೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇವಾಗ ನಾನು ಕರ್ಕೊಂಡು ಬರಬೇಕು. ಅದಾದಮೇಲೆ ಮನೇಲಿ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಖಾಲಿಯಾಗಿದೆ ಅಂತ ನಾನು ಲಾಸ್ಟ್ ವೀಡಿಯೋನಲ್ಲೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಎಲ್ಲ ರೀಫಿಲ್ ಮಾಡ್ತಾಯಿದ್ದೀನಿ, ಎಲ್ಲ ತಿಂಡಿಗಳು, ಸ್ನ್ಯಾಕ್ಸ್ ಎಲ್ಲ ಮನೇಲಿ. ಮಗು ಇರೋದ್ರಿಂದ ಮಗುಗೆ ಏನಾದ್ರು ತಿನ್ನೋದಕ್ಕೆ ಕೊಡಬೇಕಾಗತ್ತೆ. ಸೊ ಹೊರಗಡೆದಂತೂ ಏನೂ ಜಾಸ್ತಿ ಕೊಡಲ್ಲ ನಾವು, ಫುಲ್ ಅವಾಯ್ಡ್ ಮಾಡ್ತಾಯಿದ್ವಿ. ಸೊ ಮನೆಯಲ್ಲೂ ಏನೂ ಕೊಡಲ್ಲ, ಬರೀ ಊಟ ಅಂತಂದರೆ ಮಕ್ಕಳಿಗೆ ಬೇಜಾರಾಗುತ್ತೆ, ನಮಗೆ ಬೇಜಾರಾಗುತ್ತೆ ದೊಡ್ಡವ್ರಿಗೆ. ಸೊ ಏನಾದರೂ ಹಾಗೆ ಸ್ನ್ಯಾಕ್ಸ್ ಎಲ್ಲ ಮಾಡ್ತಾ ಇರ್ತೀನಿ. ಮನೇಲಿ ಯಾವಾಗಲೂ ಸ್ಟಾಕ್ ಇಟ್ಟಿರ್ತೀನಿ. ಮಕ್ಕಳಿರೋ ಮನೆಯಲ್ಲಿ ಏನಾದರೂ ಸ್ನ್ಯಾಕ್ಸ್ ಇರಲೇಬೇಕು, ಮಕ್ಕಳಿಗೆ ಇಷ್ಟ ಆಗುತ್ತೆ ತಿನ್ನೋದಕ್ಕೆ. ಸೊ ಇವತ್ತು ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಇನ್ನೂ ನಾನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ ಏನು ಮಾಡಬೇಕು ಅಂತ. ಸೊ ಆ ರೆಸಿಪಿ ಮಾಡುವಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಇವಾಗ ಟೈಮ್ ಆಗಿದೆ. ಫಸ್ಟು ನನ್ನ ಮಗಳು ಕರ್ಕೊಂಬಂದು ಮುಂದೆ ಕಂಟಿನ್ಯೂ ಮಾಡ್ತೀನಿ ವೀಡಿಯೋ.
ಸೊ ಇವಾಗ ನಮ್ಮ ಶ್ರೇಯನ್ ಸ್ಕೂಲ್ ಕೂಡ ಬಿಟ್ಟರು, ಅವಳನ್ನ ಕರ್ಕೊಂಡು ಮನೆಗೆ ಹೊರಟಿದ್ದೀನಿ. ಅದಾದಮೇಲೆ ಮನೆಗೆ ಬಂದು ಮಧ್ಯಾಹ್ನ ಊಟಕ್ಕೆ ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ತುಂಬ ದಿನ ಆಗಿತ್ತು ರಾಗಿ ರೊಟ್ಟಿ ಮಾಡಿಕೊಂಡು. ಸೊ ರೊಟ್ಟಿ ಮಾಡ್ಕೊಳ್ಳೋಣ ಇವತ್ತು, ರೊಟ್ಟಿ ತಿಂದು ತುಂಬ ದಿನ ಆಯಿತು ಅಂತ ಅಂದ್ಬಿಟ್ಟು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನು ರಾಗಿ ಎಲ್ಲ ಮೈಸೂರಿಂದನೇ ತೊಗೊಂಬರ್ತೀನಿ. ನಮ್ಮ ಅಮ್ಮನ ಮನೆಗೆ ಹೋದಾಗ ಇಲ್ಲಿ ಸಿಗೋದೇ ಇಲ್ಲ ರಾಗಿ. ರಾಗಿ ಅಂದರೆ ಏನದು ಅಂತ ಕೇಳ್ತಾರೆ. ಇಲ್ಲಿ ಎಲ್ಲರೂ ಜಾಸ್ತಿ ಜೋಳದ ರೊಟ್ಟಿ ತಿನ್ನೋದ್ರಿಂದ ರಾಗಿ ರೊಟ್ಟಿ ಆದಷ್ಟು ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಅದೆಲ್ಲ ನಾನು ಇದೇ ರಾಗಿ ಅಂತ ಯಾರಿಗಾದ್ರೂ ತೋರಿಸಿದ್ರೆ ಅವ್ರು ಕೇಳ್ತಾರೆ, ರಾಗಿ ಹೆಂಗಿರುತ್ತೆ ತೋರಿಸಿ ಅಂತ. ಇದೇ ರಾಗಿ ನೋಡಿ ಅಂತ ಅಂದರೆ ಇದು ರಾಗಿ ಅಲ್ಲ, ಇದು ಸಾಸಿವೆ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ, ಇದು ರಾಗಿನೇ ಸಾಸಿವೆ ಥರ ಇರುತ್ತೆ ಅಂತ ಹೇಳ್ತೀನಿ. ಬಟ್ ಅವ್ರು ಏನಂತಾರೆ, ಹೌದಾ, ಒಂದು ಸರ್ತಿ ನೀವೇನಾದರೂ ಮಾಡಿದಾಗ ನಮಗೂ ಟೇಸ್ಟಿಗೆ ಕೊಡಿ, ನೋಡ್ತೀವಿ ಹೇಗಿರುತ್ತೆ ಅಂತ. ಸೊ ಒಂದೆರಡು ಸರ್ತಿ ಮುದ್ದೆ ಥರ ಮಾಡಿ ಕೊಟ್ಟಿದ್ದೆ, ಅವ್ರಿಗೆ ಇಷ್ಟನೇ ಆಗಲಿಲ್ಲ. ಅದು ನುಂಗಬೇಕು, ಬಾಯಲ್ಲೆಲ್ಲ ಮೆತ್ಕೊಳ್ಳುತ್ತೆ ಇದು, ನಂಗೆ ತಿನ್ನಲ್ಲ ಅಂತಾರೆ. ನಾನು ಹೇಳ್ತೀನಿ ಅದು ಅಗಿಯೋದಿಲ್ಲ, ನುಂಗಬೇಕು, ನುಂಗಿದ್ರೇ ಅದು ಅಂಟ್ಕೊಳ್ಳಲ್ಲ ಬಾಯಿಗೆ ಅಂತ ಹೇಳಿದ್ರೆ, ಏ ನಮ್ಗೆ ಈ ರೀತಿ ಎಲ್ಲ ತಿನ್ನೋದು ನಮ್ಗೆ ರೂಢಿ ಇಲ್ಲಪ್ಪ, ನಮಗೇನು ಇಷ್ಟ ಆಗಿಲ್ಲ ಅಂತ ಹೇಳ್ತಾರೆ. ಸೊ ಫಸ್ಟ್ ಟೈಮ್ ತಿನ್ನೋರಿಗೆ ಅದು ಅಷ್ಟು ಟೇಸ್ಟ್ ಗೊತ್ತಾಗೋದಿಲ್ಲ, ಇಷ್ಟ ಆಗೋದಿಲ್ಲ. ಸೊ ನಮಗೆ ರೂಢಿ ಇರೋದ್ರಿಂದ ನಮಗೆ ಮುದ್ದೆ ಇರಬೇಕು, ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಳ್ಳೆ ಸಾಂಬಾರಿದ್ದರೆ ಒಳ್ಳೆ ಮುದ್ದೆ ಸಾಂಬಾರು ಜೊತೆಗೆ ಒಳ್ಳೆ ಕಾಂಬಿನೇಷನು. ನನ್ನ ಹಸ್ಬೆಂಡ್ಗೂ ಕೂಡ ಇವಾಗ ಇವಾಗ ರೂಢಿ ಮಾಡ್ತಾಯಿದ್ದೀನಿ ರಾಗಿ ಐಟಮ್ಸ್ನೆಲ್ಲ ತಿನ್ಸೋದಕ್ಕೆ. ಮುದ್ದೆ ಅವರು ಕೂಡ ಸ್ಟಾರ್ಟಿಂಗಲ್ಲಿ ಅಗದು ತಿಂತಾಯಿದ್ರು, ಇದೇನು ಹೆಂಗೆ ತಿಂತೀರಾ ನೀವು ಅಂತ ಹೇಳ್ತಾಯಿದ್ರು. ಇದು ಹಿಂಗಲ್ಲ, ಹಿಂಗೆ ತಿನ್ನೋದು ಅಂತ ಅವ್ರಿಗೆ ರೂಢಿ ಮಾಡಿಸಿದ್ದೀನಿ. ಇವಾಗ ನಾನು ಮನೆಯಲ್ಲಿ ಮುದ್ದೆ ಮಾಡಿದಾಗ ಅವರು ಕೂಡ ತಿಂತಾರೆ, ನನಗೂ ಮಾಡು ಚೆನ್ನಾಗಿದೆ ನಾನು ತಿಂತೀನಿ ಅಂತ ಹೇಳ್ತಾರೆ. ಸೊ ನನ್ನ ಮಗಳಿಗೆ ಈ ರೀತಿ ಮಾಡಿ ತಿನ್ನಿಸ್ತೀನಿ. ಅವಳಿಗೆ ನುಂಗೋದಕ್ಕೆ ಆಗೋದೇ ಇಲ್ಲ, ಮಮ್ಮಿ ನಂಗೆ ಇದು ನುಂಗೋದಕ್ಕೆ ಗೊತ್ತಾಗಲ್ಲ, ಬಾಯಲ್ಲೆಲ್ಲ ಮೆತ್ಕೊಳ್ಳುತ್ತೆ ಅಂತ ಹೇಳ್ತಾಳೆ. ಸೊ ಅಂಥ ಟೈಮಲ್ಲಿ ಟೈಮ್ ಇಲ್ಲದೆ ಇರುವಾಗ ಈ ರೀತಿ ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ ನಾನು. ಸೊ ಇವಾಗ ನನ್ನ ಹಸ್ಬೆಂಡ್ ಕೂಡ ಇರಲಿಲ್ಲ, ಅವರು ಲೇಟಾಗುತ್ತೆ ನನಗೆ, ನೀನು ಊಟ ಮಾಡ್ಕೊಂಬಿಡು, ನಂದು ಊಟ ಆಯಿತು ಇಲ್ಲಿ ಅಂತ ಹೇಳಿದ್ರು. ಸೊ ನಾನು ಒಬ್ಬಳೇ ಅಲ್ವಾ ಅಂದ್ಬಿಟ್ಟು ರಾಗಿ ರೊಟ್ಟಿ ಮಾಡ್ಕೊಂಬಿಡೋಣ, ತುಂಬಾ ದಿನ ಆಗೋಗಿದೆ ಅಂದ್ಬಿಟ್ಟು ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಆಲ್ರೆಡಿ ಮನೆಯಲ್ಲಿ ಚಟ್ನಿ ಇತ್ತು, ಅದೇ ಚಟ್ನಿಗೆ ರೊಟ್ಟಿ ಮಾಡ್ಕೊಂಬಿಟ್ರೆ ಏನು ಸೈಡ್ಗೆ ಏನೂ ಬೇಕಾಗೋದಿಲ್ಲ, ರೊಟ್ಟಿ ಒಂದೇ ಮಾಡ್ಕೋಬೇಕಾಗತ್ತೆ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಹಾಗೆ ನಾನು ರಾಘವೇಂದ್ರ ಸ್ವಾಮಿದು ಹಾಗೆ ಏನೋ ಗೊತ್ತಿಲ್ಲ ಹೇಳ್ಕೋಬೇಕಂತ ಅನ್ನಿಸ್ತದೆ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತಾ ಇದೆ. ಹಾಗೆ ಕಂಟಿನ್ಯೂ ಮಧ್ಯೆ ಮಧ್ಯದಲ್ಲಿ ಹಾಗೆ ನನ್ನ ಎಕ್ಸ್ಪೀರಿಯೆನ್ಸ್ನ ಹಾಗೆ ಶೇರ್ ಮಾಡ್ಕೊತಾ ಇರ್ತೀನಿ. ಅದಾದಮೇಲೆ ಮಂತ್ರಾಲಯಕ್ಕೆ ಹೋಗಿದ್ವಿ ಹೋದ ವರ್ಷ. ಒಂದೇ ಸರ್ತಿ ಹೋಗಿರೋದು ಮಂತ್ರಾಲಯಕ್ಕೆ. ಅದು ಇನ್ನೂ ನಂಗೆ ಕಣ್ಣು ಕಟ್ಟಿದಾಗಿದೆ. ಹೀಗೆ ಮೊನ್ನೆ ಮೊನ್ನೆ ತಾನೇ ಹೋಗಿದ್ದೀನಿ. ಪ್ರತಿಯೊಂದು ಜಾಗನೂ ಕೂಡ ನನಗೆ ನೆನಪಿದೆ. ಇಲ್ಲಿ ಕೂತಿದ್ವಿ, ಇಲ್ಲಿ ಓಡಾಡಿದ್ವಿ, ಈ ಜಾಗದಲ್ಲಿ ಇದು ತೊಗೊಂಡ್ವಿ, ಅದು ತೊಗೊಂಡ್ವಿ, ಪ್ರತಿಯೊಂದು ಕೂಡ ನನಗೆ ಒಂದೊಂದು ಸೆಕೆಂಡಲ್ಲಿ ನಾನು ಏನು ಸ್ಪೆಂಡ್ ಮಾಡಿದ್ದೀನೋ ಎಲ್ಲ ಕೂಡ ನನಗೆ ನೆನಪಿದೆ. ಸೊ ಅದಾದಮೇಲೆ ನಾವು ಮಂತ್ರಾಲಯಕ್ಕೆ ಹೋಗಿದ್ದು ರಾತ್ರಿ 8 ಗಂಟೆಗೆ. ನಮಗೆ ಟ್ರೈನ್ ಇದ್ದಿದ್ದು ಬೆಳಗಿನ ಜಾವ 11 ಗಂಟೆಗೆ. ನಮಗೆ ಮಂತ್ರಾಲಯಕ್ಕೆ ಹೋಗೋಷ್ಟರಲ್ಲಿ ರಾತ್ರಿ 8 ಗಂಟೆ ಆಯಿತು. ಅದಾದಮೇಲೆ ರೈಲ್ವೆ ಸ್ಟೇಷನ್ನು ಕೂಡ ಸೇಮ್ ಮಂತ್ರಾಲಯ ಇದ್ರ ಥರನೇ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅಲ್ಲಿಂದ ಆಟೋ ಮಾಡಿಕೊಂಡು ಮಂತ್ರಾಲಯಕ್ಕೆ ಹೋದ್ವಿ. ಹೋಗಿ ರೂಮು ಕೂಡ ಸಿಕ್ತು. ಫ್ರೆಶ್ ಆಗಿ ಸ್ವಲ್ಪ ಮಂತ್ರಾಲಯ ಎಲ್ಲ ತಿರ್ಗಾಡ್ಕೊಂಬರೋಣ, ಎಲ್ಲಿ ಏನೇನಿದೆ ಅಂತ ಎಲ್ಲ ನೋಡ್ಕೊಂಬರೋಣ. ಇವಾಗಲೇ ಬೆಳಿಗ್ಗೆ ನಮಗೆ ಈಸಿ ಆಗುತ್ತೆ, ಸುಮ್ಮನೆ ಬೆಳಗ್ಗೆ ಹುಡ್ಕೊಂಡು ನಿಂತ್ಕೋಬೇಕಾಗತ್ತೆ ಎಲ್ಲಿ ಏನು ಅಂದ್ಬಿಟ್ಟು. ಈಗಲೇ ಒಂದು ಸಲ ರೌಂಡ್ ಹಾಕ್ಕೊಂಡು ಬರೋಣ, ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋಗಿದ್ವಿ. ಇನ್ನು ಲೈಟಿಂಗ್ಸ್ ಎಲ್ಲ ಇತ್ತು, ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು ನೈಟ್ ಟೈಮಲ್ಲಿ. ಅದಾದಮೇಲೆ ಫ್ರೆಶ್ ಎಲ್ಲ ಆಗಿ ಹೋದ್ವಿ. ಹೋಗಿ ಒಂದು ರೌಂಡೆಲ್ಲ ತಿರ್ಗಾಡಿದ್ವಿ. ಆಮೇಲೆ ನಾವೇನು ಅಂದ್ಕೊಂಡ್ವಿ, ನದಿ ಹತ್ರ ಹೋಗಿ ಬರೋಣ, ನೀರಿದ್ದರೆ ಬೆಳಗಿನ ಜಾವ ಬೇಗ ಬಂದು ಸ್ನಾನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೋದ್ವಿ. ಬಟ್ ಅಲ್ಲಿ ನೀರೇನೂ ಇರಲಿಲ್ಲ. ನಾವು ಹೋಗಿದ್ದು ಮಾರ್ಚ್ ಟೈಮಲ್ಲಿ, ಫುಲ್ಲು ನೀರೆಲ್ಲ ಖಾಲಿ ಆಗ್ಬಿಟ್ಟಿತ್ತು ಅಲ್ಲಿ. ಅಲ್ಲಿ ವಿಚಾರಿಸಿದ್ವಿ, ನೀರಿಲ್ವ ಸ್ನಾನ ಮಾಡಬೇಕು ಅಂತ. ಅಲ್ಲಿ ನೀರೆಲ್ಲ ಖಾಲಿಯಾಗಿದೆ, ಬೇಡ, ನಿಮ್ಗೇನು ರೂಮ್ ಇದೆಯಲ್ವ ಅಲ್ಲೇ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅದಾದಮೇಲೆ ಅಲ್ಲಿಂದ ಒಂದು ರೌಂಡ್ ಮಂತ್ರಾಲಯ ಎಲ್ಲ ಹಾಕಿ, ದೇವಸ್ಥಾನ ಹತ್ರ ಎಲ್ಲ ಒಂದು ರೌಂಡ್ ಹಾಕ್ಬಿಟ್ಟು ಮತ್ತೆ ವಾಪಸ್ ಊಟ ಮಾಡಿಕೊಂಡು ರೂಮ್ ಹತ್ರ ಹೋಗಿ ಫ್ರೆಶ್ ಅಪ್ ಮಲ್ಕೊಂಡ್ವಿ. ಸಾರಿ, ಮಲ್ಕೊಂಡು ಬೆಳಿಗ್ಗೆ 4:30ಗೆ ಎದ್ದು ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟು ನಾವು ದೇವಸ್ಥಾನಕ್ಕೆ ಹೋದ್ವಿ. ಇನ್ನು ನಾವು ಹೋಗಿ ನಿಂತ್ಕೊಂಡಿದ್ದೀವಿ, ಜಸ್ಟ್ ಬಾಗಿಲು ತೆಗೆದ್ರು. ಫಸ್ಟು ಮಾಂಚಲಮ್ಮನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಆಮೇಲೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ನಾವು ಹೋಗಿ ಮಾಂಚಲಮ್ಮನ ದರ್ಶನ ಮಾಡಿಕೊಂಡು ಹಿಂಗೆ ಹೋಗಿ ಜಸ್ಟ್ ನಿಂತ್ಕೊಳ್ಳೋದಕ್ಕೂ ಮಂತ್ರಾಲಯ ಇದು ಸಾರಿ ದೇವಸ್ಥಾನದ ಬಾಗಿಲು ಓಪನ್ ಮಾಡಿದ್ರು. ಅದಾದಮೇಲೆ ಒಳಗಡೆ ಹೋದ್ವಿ.
ಹಾಕು ಬೇಗ ಪೂರ.
ಹೋಗಿ ಫುಲ್ಲು ತುಂಬ ಜನ ನಿಂತ್ಬಿಟ್ಟಿದ್ದಾರೆ ಮುಂದೆ. ಫಸ್ಟ್ ಟೈಮ್ ಬೆಳಗಿನ ಜಾವ ಆವಾಗಲೇ ಅಲ್ವಾ ಡೋರ್ ಓಪನ್ ಆಗಿದ್ದು, ಅಲ್ಲಿ ತುಂಬ ಜನ ನಿಂತ್ಕೊಂಡ್ಬಿಟ್ಟಿದ್ರು. ಸೊ ಅದಾದಮೇಲೆ ತುಂಬ ಲೇಟ್ ಆಗುತ್ತೇನೋ ಅಂತ ಅಂದ್ಕೊಂಡು ನಿಂತಿದ್ವಿ.
ಅಲ್ಲಿ ನೋಡ್ಕೊಂಡು ಕೊಟ್ಟು, ಅಲ್ಲಿ ನೋಡ್ಕೊಂಡು ಕೊಟ್ಟು.
ಏನೋ ಗೊತ್ತಿಲ್ಲ, ಒಬ್ಬರು ಪೊಲೀಸ್ ಬಂದ್ಬಿಟ್ಟು, ಬನ್ನಿ ಮೇಡಮ್ ನೀವು ಈ ಕಡೆಯಿಂದ ಹೋಗಿ, ಆ ಕಡೆ ತುಂಬ ಲೇಟ್ ಆಗುತ್ತೆ, ಸುತ್ಕೊಂಡೆಲ್ಲ ಹೋಗಬೇಕು, ಇದು ಸ್ಪೆಷಲ್ ಎಂಟ್ರಿ, ಡೈರೆಕ್ಟಾಗಿ ನೀವು ರಾಯರ ಮುಂದೆನೇ ನಿಂತ್ಕೊತೀರ, ದರ್ಶನ ಚೆನ್ನಾಗಾಗುತ್ತೆ, ಮುಂದೆನೇ ದರ್ಶನ ಆಗುತ್ತೆ, ಇಲ್ಲಿಂದನೇ ಹೋಗಿ ಅಂತ ಹೇಳಿದ್ರು.
ಹಂಗಲ್ಲ, ಹಿಂಗ್ ಕೊಟ್ಟು.
ಅಪ್ಪ ದೇವ್ರೇ ಅಂದ್ಬಿಟ್ಟು ಹೋದ್ವಿ. ನಾನೇ ಫಸ್ಟು ಒಳಗಡೆ ಹೋಗಿದ್ದು. ಹೋಗಿ ಜಸ್ಟ್ ಹಿಂಗೆ ಹೋಗಿ ಹಿಂಗೆ ತಿರುಗಿದೆ ತಡ ರಾಯರ ಮುಂದೆನೇ ನಿಂತಿದ್ದೀನಿ. ಎಷ್ಟು ಚೆನ್ನಾಗಿ ದರ್ಶನ ಆಯಿತು ಅಂದರೆ ಗೊತ್ತೇ ಇಲ್ಲ ನನಗೆ, ನನ್ನ ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಡ್ತು. ಫಸ್ಟ್ ಟೈಮ್ ನಾನು ಈ ರೀತಿ ಅಂದ್ಕೊಂಡು ದರ್ಶನ ತಗೊಳಕ್ಕೆ ಅಂತ ಬಂದಿದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗೋಯಿತು. ಸುಮಾರು ಒಂದು 1 ಮಿನಿಟ್ ನಿಂತ್ಕೊಂಡೆ. ಅಲ್ಲಿ ಮುಂದೆ ನಡೀರಮ್ಮ ನಡೀರಮ್ಮ ಅಂತ ಹಿಂಗೆ ತಳ್ತಾಯಿದ್ರು. ಸರ್ ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ ಅಂತ ಅಂದೆ. ಸರಿ ತಗೊಳ್ಳಿ ತಗೊಳ್ಳಿ ದರ್ಶನ ತಗೊಳ್ಳಿ ಅಂದ್ಬಿಟ್ಟು ಆ ಪೊಲೀಸ್ ಕೂಡ ಅಲ್ಲಿ ನಿಂತಿರ್ತಾರಲ್ವ ಮುಂದೆ, ಅವರು ಕೂಡ ಅಂದರು. ನಾನು ಕೈಯಲ್ಲಿ ಇದು ತೊಗೊಂಡೋಗಿದ್ದೆ, ಮಲ್ಲಿಗೆ ಹೂವು, ಅದನ್ನು ಕೊಟ್ಟೆ. ನನ್ನ ಮುಂದೆನೇ ತೊಗೊಂಡೋಗಿ ರಾಯರಿಗೆ ಹೂ ಮುಡಿಸಿದ್ರು.
ಸೊ ಹಾಗೆ ಮುಂದೆ ಕಂಟಿನ್ಯೂ ಮಾಡ್ತೀನಿ ರಾಯರ್ದು ಸ್ಟೋರಿ. ಅದಾದಮೇಲೆ ನಾನಿಲ್ಲಿ ಸೇವ್ ಮಾಡೋಣ, ಮಿಕ್ಸ್ಚರ್ ಮಾಡೋಣ ಅಂದ್ಬಿಟ್ಟು ಕಡಲೆ ಹಿಟ್ಟನ್ನು ಒಂದು ಅರ್ಧ ಕೆಜಿ ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಮನೇಲೆಲ್ಲ ಖಾಲಿಯಾಗಿತ್ತು ಅಂತ ಹೇಳಿದೆ ಅಲ್ವಾ, ಅದನ್ನು ಇವತ್ತು ಈ ಒಂದು ರೆಸಿಪಿನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಅರ್ಧ ಕೆ ಜಿಯಷ್ಟು ಕಡಲೆ ಹಿಟ್ಟು, ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು, ಮತ್ತೊಂದು ಇನ್ನೊಂದು ಬಟ್ಲಷ್ಟು ಕಡಲೆ ಹಿಟ್ಟಿತ್ತು ಮನೆಯಲ್ಲೇ ಬೀಸಿದ್ದು, ಮಿಲ್ಲಲ್ಲಿ ಹಾಕ್ಸಿದ್ದಿತ್ತು ಕಡಲೆಬೇಳೆ ತೊಗೊಂಡೋಗಿ, ಅದು ಒಂದು ಬಟ್ಲಷ್ಟು ಹಾಕ್ಕೊಂಡೆ. ಅದಕ್ಕೆ ಅರಿಶಿನ ಪುಡಿ, ಉಪ್ಪು ಮತ್ತು ಈ ಖಾರದ ಪುಡಿ ಏನಿದೆ ಅಲ್ವಾ, ನಾವು ಸಣ್ಣ ಸೇವ್ ಹಾಕೋದ್ರಿಂದ ಅದೇನು ಹೋಲಿದೆ ಅಲ್ವಾ ಅದರಲ್ಲಿ ಸಿಗಾಕೊಂಡ್ಬಿಡುತ್ತೆ ಅಂದ್ಬಿಟ್ಟು ನಾನು ಖಾರದ ಪುಡಿಗೆ ನೀರು ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದು ನಾವು ಮನೆಯಲ್ಲೇ ಮಾಡಿರೋವಂಥದ್ದು ಖಾರದ ಪುಡಿ, ಸ್ವಲ್ಪ ತರಿ ತರಿಯಾಗಿದೆ. ಅದು ಏನಾಗುತ್ತೆ, ಮಾಡುವಾಗ ಮಧ್ಯದಲ್ಲಿ ಸಿಗಾಕೊಂಡ್ಬಿಟ್ಟು ಹೊರ್ಗಡೆ ಸೇವ್ ಬರೋದೇ ಇಲ್ಲ, ಅದಕ್ಕೆ ಈ ರೀತಿ ಹಾಕ್ಕೋತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿನ ಜಜ್ಜಿ ಅದಕ್ಕೆ ನೀರು ಹಾಕ್ಬಿಟ್ಟು ಅದನ್ನು ರಸನ ಹಿಂಡಿ ಹಾಕ್ಕೊತಾ ಇದ್ದೀನಿ. ಅದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಸೇವ್ಗೆ, ಮತ್ತು ಕ್ರಿಸ್ಪಿನೆಸ್ ಆಗುತ್ತೆ. ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕ್ರಿಸ್ಪಿನೆಸ್ ಬರುತ್ತೆ, ಅದಕ್ಕೋಸ್ಕರ ಅದೊಂದನ್ನು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಸೇವ್ ಹಾಕ್ತೀವಿ ಅಂದರೆ ಚೆನ್ನಾಗಿ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸುಮಾರು ನಾನು ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಮೇಲೆ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು ಮತ್ತು ಇನ್ನೊಂದು ಬಟ್ಲಷ್ಟು ಕಡಲೆ ಹಿಟ್ಟು. ಇಷ್ಟಕ್ಕೆ ನಮಗೆ 1 ಕೆ ಜಿ ಮೇಲೇ ಆಗುತ್ತೆ ಸೇವು. ನಾವು ಹೊರಗಡೆಯಿಂದ ತಂದರೆ ಅದು ಯಾವ ಎಣ್ಣೆನಲ್ಲಿ ಮಾಡಿರ್ತಾರೋ ಅಥವಾ ಹೆಂಗೆ ಹೈಜೀನಾಗಿ ಮಾಡಿರ್ತಾರೋ ಇಲ್ವೋ ಗೊತ್ತಿಲ್ಲ. ಬಟ್ ಮನೆಯಲ್ಲೇ ಮಾಡಿದ್ರೆ ಹೊರಗಡೆಗಿಂತನೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ಹಾಗೆ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಇಂಗನ್ನ ಸೇರಿಸ್ಕೊಂಡಿದ್ದೀನಿ. ಅದು ಆಪ್ಷನಲ್ಲು, ಸೇರಿಸ್ಕೋಬೇಕಾದ್ರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಇಲ್ಲ. ಇವಾಗ ನಾನು ಇದಕ್ಕೆ ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು, ಇದು ಜಾಸ್ತಿ ನೀರು ಹಿಡ್ಕೊಳ್ಳಲ್ಲ, ಒಂದೇ ಸರ್ತಿ ನೀರು ಹಾಕ್ಬಿಟ್ರೆ ಅದು ಮತ್ತೆ ತೆಳ್ಳ ಆಗಿಬಿಡುತ್ತೆ. ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸೊ ಈ ಹದಕ್ಕೆ ನಾನು ಕಲಸಿಟ್ಕೊಂಡಿದ್ದೀನಿ. ಇವಾಗ ನನ್ನ ಹತ್ರ ಈ ರೀತಿ ಒಂದು ಪ್ರೆಸ್ಸಿಂಗ್ ಇದೆ, ನಂದು ಇತ್ತು ಹಿತ್ತಾಳೆದು. ನಾನೇನು ಮಾಡಿದೆ, ಮೇಲ್ಗಡೆ ಇಟ್ಬಿಟ್ಟಿದ್ದೆ. ಅದನ್ನು ತೆಗಿಯೋಕ್ಕೆ ಹೋಗ್ಬಿಟ್ಟು ಕೆಳಗಡೆ ಬಿದ್ದುಬಿಟ್ಟು ಅದೇನಾಗಿದೆ ಓಪನ್ನೇ ಆಗ್ತಾಯಿಲ್ಲ, ಫುಲ್ಲು ಟೈಟ್ ಆಗಿಬಿಟ್ಟಿದೆ. ಇದು ಬಂದು ಮೇಲ್ಗಡೆ ಓನರ್ ಆಂಟಿ ಹತ್ರ ಇಸ್ಕೊಂಡಿದ್ದೀನಿ. ಇದರಲ್ಲಿ ಹಾಕೋಣ ಅಂದ್ಬಿಟ್ಟು ಹೋದೆ. ತುಂಬ ಚೆನ್ನಾಗಿದೆ ಇದು. ಈ ಥರ ಪ್ರೆಸ್ಸಿಂಗಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ತುಂಬಾ ಇದರಲ್ಲಿ ವೆರೈಟೀಸ್ ಎಲ್ಲ ಇರುತ್ತೆ, ಬೇರೆ ಬೇರೆ ಶೇಪ್ನಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ ನಾವು ಹಿತ್ತಾಳೆ ತೊಗೊತೀವಿ ಅಲ್ವಾ, ಅದರಲ್ಲೂ ಕೂಡ ನಾರ್ಮಲಾಗಿ ತುಂಬ ಶೇಪ್ಸ್ ಎಲ್ಲ ಇರುತ್ತೆ. ಬಟ್ ಇದರಲ್ಲಿ ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ಚೆನ್ನಾಗಿರೋದು ಕೊಟ್ಟಿರ್ತಾರೆ ಈ ಥರ ಪ್ರೆಸ್ಸಿಂಗಲ್ಲಿ. ಸೊ ಇದಕ್ಕೆ ನಾನು ಅದೇನಿದೆ ಅಲ್ವಾ ಅದನ್ನು ಸೆಟ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಒಳಗಡೆ ಎಣ್ಣೆ ಹಾಕಿ ಚೆನ್ನಾಗಿ ಸವರಿ ಇಟ್ಕೊತಾ ಇದ್ದೀನಿ.
ಫಸ್ಟು ಸೇವ್ ಹಾಕೋಣ ಅಂದ್ಬಿಟ್ಟು ಹೋದೆ, ಅದು ಬರ್ತಾನೆ ಇಲ್ಲ ಹೊರಗಡೆ ಚೆನ್ನಾಗಿ. ತುಂಬಾ ಪ್ರೆಸ್, ಅದು ಪ್ರೆಸ್ಸಿಂಗ್ ಮಾಡೋದು ಏನಿದೆ ಅಲ್ವಾ, ತುಂಬ ಲೂಸ್ ಆಗಿಬಿಟ್ಟಿತ್ತು, ಬರ್ತಾನೆ ಇರಲಿಲ್ಲ. ಎಷ್ಟು ಪ್ರೆಸ್ ಮಾಡಿದ್ರು ಕೂಡ ಬರ್ತಾನೆ ಇರಲಿಲ್ಲ. ನೋಡೋಣ ಬೇರೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ದೊಡ್ಡದು ಹೋಲಿರುತ್ತೆ ಅಲ್ವಾ, ಅದರಲ್ಲಿ ಹಾಕಿ ನೋಡೋಣ ಅಂದ್ಬಿಟ್ಟು ಅದು ಕೂಡ ಹಾಕಿದೆ. ಅದು ಕೂಡ ಸರಿಯಾಗಿ ಬರಲಿಲ್ಲ. ಒಂದು ಟೈಮ್ ಏನೋ ಚೆನ್ನಾಗಿ ಬಂತು, ಇನ್ನೊಂದು ಟೈಮ್ ಎಷ್ಟು ಪ್ರೆಸ್ ಮಾಡಿದ್ರು ಕೂಡ ಹೊರಗಡೆ ಬರ್ತಿರಲಿಲ್ಲ. ಅದೇನು ಮಾಡಿದೆ, ಮತ್ತೆ ಅವ್ರ ಹತ್ರ ಇನ್ನೂ ಒಂದಿತ್ತು, ಹಳೆ ಕಾಲದ ಬರುತ್ತೆ ಅಲ್ವಾ ಹಿಂಗೆ ಪ್ರೆಸ್ ಮಾಡೋದು, ಸೊ ಅದನ್ನು ಇಸ್ಕೊಂಡು ಬಂದು ಅದರಲ್ಲಿ ಹಾಕಿದೆ, ಅದು ಚೆನ್ನಾಗಿ ಬಂತು. ಫ್ರೆಂಡ್ಸ್, ಆ್ಯಕ್ಚುಲಿ ಸೇವ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇದು ಏನಾಗಿದೆ, ಇದು ನಮ್ಮನೆದಲ್ಲ, ಮೇಲ್ಗಡೆ ಓನರ್ ಆಂಟಿ ಮನೆಯಲ್ಲಿ ಇಸ್ಕೊಂಬಂದು ಮಾಡ್ತಾ ಇದ್ದೀನಿ. ಬರ್ತಾನೆ ಇಲ್ಲ, ಎಷ್ಟು ಟ್ರೈ ಮಾಡಿದ್ರು. ಇದು ಹಿಂಗೆ ಪೂರ್ತಿ ಲೂಸ್ ಆಗಿಬಿಟ್ಟಿದೆ. ಅದು
ಸೇವ್ ಹೊರಗಡೆ ಬರ್ತಾನೆ ಇಲ್ಲ. ಸೊ ಅದಕ್ಕೋಸ್ಕರ ದೊಡ್ಡದಾಕಿ ನೋಡೋಣ ಅಂದ್ಬಿಟ್ಟು ದೊಡ್ಡದಾಗ್ತಾ ಇದು ಸಿಕ್ಕಾಪಟ್ಟೆ ದೊಡ್ಡದಾಗೋಯ್ತು. ಚೆನ್ನಾಗಿರುತ್ತೆ, ಬಟ್ ಈ ಥರ ಚಿಕ್ಕದಾಗಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಮ್ಮ ಮನೇಲಿ ಇತ್ತು ಹಿತ್ತಾಳೆದು, ಮೇಲ್ಗಡೆ ಇಟ್ಬಿಟ್ಟಿದೆ. ಅದೇನಾಯಿತು, ಏನೋ ಚಕ್ಲಿ ಮಾಡೋವಾಗ ತೊಗೋಬೇಕಂತ ಹೋದಾಗ ಅದು ಕೆಳಗಡೆ ಬಿದ್ದುಬಿಟ್ಟು ಓಪನ್ನೇ ಆಗ್ತಾಯಿಲ್ಲ. ಅದು ಸುಮಾರು ಒಂದು 2 ತಿಂಗಳ ಮೇಲೆ ಆಯಿತು. ಓಪನ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಓಪನ್ನೇ ಆಗ್ತಾಯಿಲ್ಲ. ಅದಕ್ಕೆ ಮೇಲ್ಗಡೆ ಆಂಟಿ ಹತ್ರ ಇಸ್ಕೊಂಡು ಬಂದಿದ್ದೀನಿ. ಅವ್ರ ಹತ್ರ ಇದು ಸರಿಯಾಗಿ ವರ್ಕ್ ಆಗ್ತಿಲ್ಲ. ಅವ್ರ ಹತ್ರ ಇನ್ನೂ ಒಂದಿತ್ತು ಈ ಥರ ಪ್ರೆಸ್ಸಿಂಗು, ಹಳೇ ಕಾಲದ ಬರುತ್ತಲ್ಲ ಈ ಥರ. ಸೊ ಇದರಲ್ಲಿ ಹಾಕೋಣ ಅಂತ. ಇದು ಲಾಸ್ಟ್ ಟೈಮ್ ಇವ್ರ ಹತ್ರನೇ ಇಸ್ಕೊಂಡು ಬಂದು ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದಕ್ಕೆ ಇದರಲ್ಲೇ ಹಾಕ್ತೀನಿ ಇವಾಗ.
ಸೊ ಇವಾಗ ಬೇರೆ ಇನ್ನೊಂದು ತೋರಿಸಿದೆ ಅಲ್ವಾ, ಅದ್ರಲ್ಲಿ ಹಾಕ್ತಾಯಿದ್ದೀನಿ. ಇದ್ರಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ, ಬಟ್ ತುಂಬ ಟೈಟು, ತುಂಬಾ ಹಿಂಗೆ ಪ್ರೆಸ್ ಮಾಡಬೇಕಾಗಿ ಬಂತು. ಕೈಯೆಲ್ಲ ತುಂಬ ಪೇಯ್ನ್ ಬಂದುಬಿಡ್ತು ನನಗೆ. ಪೂರ್ತಿ ಮುಗಿಸೋಷ್ಟರಲ್ಲಿ ಕೈಯೆಲ್ಲ ಪೇಯ್ನ್ ಬಂದುಬಿಡ್ತು. ಹಾಗೆ ಮಾಡ್ಕೊಳ್ಳೋಣ, ಇದ್ರಲ್ಲಿ ತುಂಬ ಚೆನ್ನಾಗಿ ಬರ್ತದೆ ಅಂದ್ಬಿಟ್ಟು ಇದರಲ್ಲೇ ಮಾಡ್ತಾಯಿದ್ದೀನಿ ಇವಾಗ. ಸೊ ಹಾಗೆ ನೆಕ್ಸ್ಟ್ ಅದೇ ಟಾಪಿಕ್ಕು ಮಂತ್ರಾಲಯ. ಅದಾದಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಪ್ರದಕ್ಷಿಣೆ ಹಾಕಿದ್ವಿ. ಪ್ರದಕ್ಷಿಣೆ ಹಾಕಿದ್ಮೇಲೆ ನನ್ನ ಹಸ್ಬೆಂಡ್ಗೆ ಹೇಳಿದೆ, ನಾನು ಪ್ಲೀಸ್, ಎಲ್ಲರೂ ಅಲ್ಲಿ ತುಂಬ ಜನ ಉರುಳು ಸೇವೆ ಎಲ್ಲ ಮಾಡ್ತಾಯಿದ್ರು. ನನ್ನ ಹಸ್ಬೆಂಡ್ಗೆ ಹೇಳಿದೆ ನಾನು, ಸೊ ನೀವು ಕೂಡ ನನಗೋಸ್ಕರ ಉರುಳು ಸೇವೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನನಗೋಸ್ಕರ ಮಾಡಿ, ನನ್ನ ಆರೋಗ್ಯ ಎಲ್ಲ ಚೆನ್ನಾಗಾಗಲಿ, ನಾನು ಆರೋಗ್ಯವಾಗಿರಲಿ ಅನ್ನೋದಕ್ಕೋಸ್ಕರ ನಿಮ್ಮ ಮನಸ್ಸಲ್ಲಿ ಏನಿದೆಯೋ ನೀವು ಬೇಡ್ಕೊಂಡು ನನಗೋಸ್ಕರ ಉರುಳು ಸೇವೆ ಮಾಡಿ ಅಂತ ಹೇಳಿದೆ. ಅದಕ್ಕೆ ಆಯಿತು ನಾನು ಮಾಡ್ತೀನಿ ಅಂದ್ಬಿಟ್ಟು ಅವರು ಕೂಡ ಮಾಡಿದ್ರು. ಅದಾದಮೇಲೆ ನಾನು ಕೂಡ ಹೆಜ್ಜೆ ನಮಸ್ಕಾರ ಹಾಕಿದೆ. ಅದಾದಮೇಲೆ ಹೊರಗಡೆ ಬಂದ್ವಿ. ಸ್ವಲ್ಪ ತಲೆ ಕೂತಿದ್ದು ಮತ್ತು ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ನಾವು ಅಲ್ಲಿ ಪ್ಲೇಸಸ್ ಎಲ್ಲ ಇದೆ ಅಲ್ವಾ, ಅದೆಲ್ಲ ನೋಡ್ಕೊಂಬರೋಣ ಅಂದ್ಬಿಟ್ಟು ಆಟೋದವ್ರನ್ನ ಮಾತಾಡ್ಸಿದ್ವಿ. ಅವರು ಆಯಿತು, ಇನ್ನೂ ಅರ್ಧ ಗಂಟೆ ಟೈಮ್ ಇದೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನಿಮ್ಮ ನಂಬರ್ ಕೊಡಿ, ಆಟೋ ಎಲ್ಲ ತುಂಬಿದ ಮೇಲೆ ನಾನು ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ನಂಬರೆಲ್ಲ ಕೊಟ್ವಿ. ನಾನು ನನ್ನ ಹಸ್ಬೆಂಡ್ಗಂದೆ, ಅಷ್ಟರಲ್ಲಿ ಮೃತ್ತಿಕೆ ಪ್ರಸಾದ ಎಲ್ಲಿ ಸಿಗುತ್ತೆ ವಿಚಾರಣೆ ಮಾಡ್ಕೊಂಡು ತೊಗೊಂಬರೋಣ ಬನ್ನಿ, ಇಲ್ಲೇ ಎಲ್ಲೋ ಸಿಗುತ್ತಂತೆ ಹತ್ತಿರದಲ್ಲೇ, ನಡ್ಕೊಂಡು ಹೋದರೆ ಸಿಕ್ಬಿಡುತ್ತೆ ಅಂತ. ಅದಾದಮೇಲೆ ಸರಿ ಅಂದ್ಬಿಟ್ಟು ಅಲ್ಲಿ ಯಾರಿಗೋ ಒಬ್ರನ್ನ ವಿಚಾರಿಸಿದ್ವಿ. ಅವ್ರು ಹೇಳಿದ್ರು ಈ ಕಡೆ ಹಿಂಗೆ ಹೋಗಿ ಅಲ್ಲಿ ಒಂದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅದರ ಅಪೋಸಿಟಲ್ಲಿ ಸಿಗುತ್ತೆ ಅಂತ. ಆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಆ ವಿಗ್ರಹ ಏನಿದೆ ಅದು ರಾಘವೇಂದ್ರ ಸ್ವಾಮಿನೇ ಅವ್ರ ಕೈಯಾರೆ ಅವರೇ ಕೆತ್ತಿರೋದಂತೆ. ಸೊ ಅದನ್ನು ಕೂಡ ಅಲ್ಲಿ ವಿಚಾರಣೆ ಮಾಡ್ಕೊಂಡು ಹೋದ್ವಿ. ಹೋದ್ಮೇಲೆ ನಮ್ಗಲ್ಲಿ ಸಿಗ್ತಾನೆ ಇಲ್ಲ, ಆ ದೇವಸ್ಥಾನನೂ ಸಿಗ್ತಾಯಿಲ್ಲ, ಮನೆಯೂ ಸಿಗ್ತಾಯಿಲ್ಲ. ನಾನು ಹಾಗೆ ಮನಸ್ಸಲ್ಲಿ ಬೇಡ್ಕೊಂಡೆ, ಎಲ್ಲಪ್ಪ ಸಿಗ್ತಾನೆ ಇಲ್ವಲ್ಲ ರಾಯರೇ ಅಂತ ಹಿಂಗೆ ಬೇಡ್ಕೊಂಡಿದ ತಕ್ಷಣ ಮುಂದೆ ಏನೋ ಗೊತ್ತಿಲ್ಲ, ಒಬ್ಬರು ಸ್ವಾಮಿಗಳು ವಯಸ್ಸಾಗಿತ್ತು ತುಂಬ, ಅವ್ರು ಎದ್ರಿಗೆ ಸಿಕ್ಕಿದ್ರು. ಎದ್ರಿಗೆ ಸಿಕ್ಬಿಟ್ಟು ಅವ್ರಾಗ ಅವರೇ ಕೇಳ್ತಾ ಇದ್ದಾರೆ, ಎಲ್ಲಿಗಮ್ಮ ಹೋಗಬೇಕು ನೀವು ಅಂತ. ನಾನಂದೆ ಹಿಂಗೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು, ಮತ್ತು ಅಲ್ಲಿ ಮೃತ್ತಿಕೆ ಪ್ರಸಾದ ಸಿಗುತ್ತಂತೆ, ಅದು ಬೇಕು ನನಗೆ ಅಂತ. ಅದಾದಮೇಲೆ ಅವರು ಬನ್ನಿ ನಾನು ತೋರಿಸ್ತೀನಿ ಅಂದ್ಬಿಟ್ಟು ಅವರೇ ಕರ್ಕೊಂಡೋಗಿ ಆ ದೇವಸ್ಥಾನನ ತೋರಿಸ್ಕೊಟ್ರು. ನಾವು ಒಳಗಡೆ ಹೋದ್ವಿ. ನಾವು ದರ್ಶನ ಮಾಡ್ಕೊಂಡು ಹೊರಗಡೆ ಬರೋಷ್ಟ್ರಲ್ಲಿ ಅವರು ಹೋಗ್ಬಿಟ್ಟಿದ್ರು ಸ್ವಾಮಿ. ಅದಾದಮೇಲೆ ಅವರು ಎಲ್ಲಿ ಮೃತ್ತಿಕೆ ಸಿಗುತ್ತೆ ಅವ್ರ ಮನೆಗೆ ಹೋಗಿ ಸುಮಾರು ಹೊತ್ತು ಬೆಲ್ ಮಾಡಿದ್ವಿ, ಅವರು ಹೊರಗಡೆನೇ ಬರ್ತಿರ್ಲಿಲ್ಲ. ಮತ್ತು ಕಾಯೋಣ, ಅವ್ರು ಯಾವಾಗ ಹೊರಗಡೆ ಬರ್ತಾರೋ ಆವಾಗಲೇ ಇಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಆಮೇಲೆ ಒಂದು 10 ನಿಮಿಷ ಆದಮೇಲೆ ಅವರೇ ಹೊರಗಡೆ ಬಂದು
ಮೃತ್ತಿಕೆ ಪ್ರಸಾದನ ಕೊಟ್ಟರು. ಇದು ಹೀಗೆ ಇಟ್ಕೋಬೇಕು, ಹೀಗೆ ಮಾಡಬೇಕಂತ ಎಲ್ಲ ಅದ್ರ ಬಗ್ಗೆ ಎಲ್ಲ ಹೇಳಿ ತಿಳಿಸಿ ನಮಗೆ ಅದನ್ನು ಕೊಟ್ಟರು. ನಾನೊಂದೆರಡು ಪ್ಯಾಕೆಟ್ ಇಸ್ಕೊಂಡು ಬಂದೆ. ತುಂಬ ಖುಷಿ ಆಗೋಯ್ತು. ಮೃತ್ತಿಕೆ ಪ್ರಸಾದ ಸಿಕ್ಕಿದ ತಕ್ಷಣ ತುಂಬ ಖುಷಿ ಆಗೋಯ್ತು. ಸೊ ಇಷ್ಟು ನನ್ನ ಮಂತ್ರಾಲಯಕ್ಕೆ ಹೋಗಿ ಬಂದಿರೋವಂಥ ಅನುಭವ. ತುಂಬ ಅಂದರೆ ತುಂಬ ಪಾಸಿಟಿವ್ ಆಗಿ ನಾನು ಅಲ್ಲಿ ನೋಡಿದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು. ನಾನು ಅಂದ್ಕೊಂಡೇ ಇರಲಿಲ್ಲ ನಾನು ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ. ಸೊ ಹೋಗಿ ರಾಯರ ದರ್ಶನ ತೊಗೊಂಡು ಇಷ್ಟೆಲ್ಲ ನನ್ನ ಜೀವನದಲ್ಲೂ ಆಗುತ್ತೆ ಅಂತ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಗುರು ರಾಘವೇಂದ್ರಾಯ ನಮಃ. ಸೊ ಹೀಗೆ ನಮ್ಮನ್ನ ಅವರು ಕಾಪಾಡಲಿ ಅಂತ ಬೇಡ್ಕೊತೀನಿ.
ಫ್ರೆಂಡ್ಸ್, ಇವಾಗ ರಾತ್ರಿ ಆಗಿದೆ, 8:30 ಟೈಮ್ ಇವಾಗ. ರಾತ್ರಿ ಊಟಕ್ಕೆ ನಾನು ಅವಲಕ್ಕಿ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಮನೇಲಿ ಯಾವಾಗಲೂ ಕೂಡ ನೈಟ್ ಚಪಾತಿ ಬೇಕು, ಮುದ್ದೆನೇ ಇರಬೇಕು, ಅನ್ನ ಇರಬೇಕು, ರೊಟ್ಟಿ ಇರಬೇಕು, ಆ ಥರ ಏನೂ ಇಲ್ಲ. ರಾತ್ರಿ ಟೈಮಲ್ಲಿ ಲೈಟಾಗೆ ತಿಂದು ಮಲ್ಕೊಳ್ಳೋದು ನಾನು, ನನ್ನ ಹಸ್ಬೆಂಡು ಕೂಡ. ತುಂಬ ನನ್ನ ಹಸ್ಬೆಂಡ್ಗಂತೂ ಹೊಟ್ಟೆ ಹಸಿತಾ ಇಲ್ಲ ಅಂದ್ರೂ ಕೂಡ ನೈಟಲ್ಲಿ ಸ್ವಲ್ಪನಾದ್ರು ತಿಂದು ಮಲ್ಕೋಬೇಕು ಅವ್ರಿಗೆ, ಆವಾಗಲೇ ನಿದ್ದೆ ಬರೋದಂತೆ. ಸೊ ನನಗೇನು ಇವತ್ತಷ್ಟು ಹಸಿವಿಲ್ಲ. ಇವತ್ತು ಮಧ್ಯಾಹ್ನ ರಾಗಿ ರೊಟ್ಟಿ ಬೇರೆ ಮಾಡಿದೆ, ಅದಾದಮೇಲೆ ಸೇವೆಲ್ಲ ಮಾಡಿದೆ, ಅದೆಲ್ಲ ಸ್ವಲ್ಪ ತಿಂದು ಹೊಟ್ಟೆಲ್ಲ ತುಂಬಿದೆ, ಅಷ್ಟೇನು ಹಸಿವಿಲ್ಲ. ಸುಮ್ಮನೆ ಅವ್ರ ಜೊತೆಗೆ ಒಂಚೂರು ತಿನ್ನೋಣ ಅಂತ ಅಷ್ಟೇ. ನಾನು ಜಾಸ್ತಿ ಹೆವಿಯಾಗಿ ಏನು ತಿನ್ನೋದಿಲ್ಲ. ರಾತ್ರಿ ಇಬ್ಬರೂ ಕೂಡ ಸ್ವಲ್ಪ ಕಮ್ಮಿನೇ ಊಟ ಮಾಡೋದು. ಇವಾಗ ಜಸ್ಟ್ ರಾತ್ರಿಗೆ ಅವಲಕ್ಕಿ ಮಾಡಿ ಸ್ವಲ್ಪ ಇಬ್ಬರೂ ಸ್ವಲ್ಪ ಸ್ವಲ್ಪ ತಿಂದು ಮಲ್ಕೊಳ್ಳೋದಷ್ಟೇ. ನಾನೇನು ಇದ್ರ ರೆಸಿಪಿ ಏನು ತೋರಿಸಲ್ಲ, ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ ಅವಲಕ್ಕಿ ಹೇಗೆ ಮಾಡೋದು ಅಂತ. ಸೊ ಸಿಂಪಲ್ಲಾಗಿ ಅಷ್ಟೇ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮೇನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಸಾಕಂತ ಅನ್ಸುತ್ತೆ. ಅವಲಕ್ಕಿ ಮಾಡೋದು ಎಲ್ಲರಿಗೂ ಗೊತ್ತು. ಇನ್ನು ಆಯ್ತು, ಈಗ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮೇನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಮಿಸ್ ಮಾಡಿ ನನ್ನ ವೀಡಿಯೋಸ್ನ ಅಂತ ಹೇಳ್ತಾ thank you so much.